ಪ್ರಕೃತಿಗೆ ಪೂಜೆ ಸಲ್ಲಿಸುವುದೇ ಸಂಕ್ರಾಂತಿ ಹಬ್ಬ. ನಗರದಲ್ಲಿ ಮಾಜಿ ಸಭಾಪತಿ ವಿ.ಆರ್.ಸುದರ್ಶನ್. ಪರಿಸರ ಸಮತೋಲನ ಕಾಪಾಡುವುದೇ ಸಂಕ್ರಾಂತಿ ಹಬ್ಬದ ಸಂದೇಶ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಪರಿಸರವನ್ನು ಉಳಿಸುವ ಕಾಯಕವನ್ನು ಮಾಡಲೇಬೇಕು ಎಂದು ಮಾಜಿ ಸಭಾಪತಿ ವಿ.ಆರ್.ಸುದರ್ಶನ್ ಕರೆ ನೀಡಿದರು. ಮಂಗಳವಾರ ಮಧ್ಯಾಹ್ನ ಎರಡು ಮೂವತ್ತರ ಸಮಯದಲ್ಲಿ ನಗರದ ಗಲ್ಪೇಟೆಯ ಚಾಮುಂಡೇಶ್ವರಿ ದೇವಾಲಯದಲ್ಲಿ ಐವತ್ನಾಲ್ಕನೇ ವರ್ಷದ ಧನುರ್ಮಾಸದ ಭಜನೆಯ ಸಮಾರೋಪ ಸಮಾರಂಭದಲ್ಲಿ ಇಡೀ ತಿಂಗಳು ಭಜನೆ ಸಂಕೀರ್ತನೆಯಲ್ಲಿ ಪಾಲ್ಗೊಂಡ ಮಕ್ಕಳಿಗೆ ಬಹುಮಾನ ವಿತರಿಸಿ ಅವರು ಮಾತನಾಡಿ, ಕೋಮು ಸೌಹಾರ್ದತೆ, ಭಾಷಾ ಸೌಹಾರ್ದತೆ ಎಷ್ಟು ಮುಖ್ಯವೋ ಪರಿಸರ ಸಮತೋಲನವೂ ಅಷ್ಟೇ ಮುಖ್ಯ. ಪರಿಸರ ಹಾಳಾದರೆ ವ್ಯವಸಾಯವೂ ಇಲ್ಲ, ನಾಗರಿಕ ಸಮಾಜವೂ ಇಲ್ಲ. ಆದ್ದರಿಂದ ಪರಿಸರ ರಕ್ಷಣೆಯೇ ನಮ್ಮ ಕರ್ತವ್ಯ ಎಂದರು. ಪ್ರಕೃತಿಗೆ ಪೂಜೆ ಸಲ್ಲಿಸುವುದೇ ಸಂಕ್ರಾಂತಿ ಹಬ್ಬ. ವರ್ಷ ಪೂರ್ತಿ ಬೆಳೆದ ರೈತ ದವಸ ಧಾನ್ಯಕ್ಕೆ ಪೂಜೆ ಸಲ್ಲಿಸಿ ನಿರಂತರವಾಗಿ ಒಳ್ಳೆ ಮಳೆ ಫಸಲು ಬರಲಿ ಎಂದು ಪೂಜೆ ಸಲ್ಲಿಸುತ್ತಾನೆ. ರೈತನ ಒಳನಾಡಿಗಳಾದ ಹಸು, ಕರು, ಎತ್ತುಗಳನ್ನು ತೊಳೆದು ಸಿಂಗರಿಸಿ ದೇವರಂತೆ ಪೂಜಿಸುವ ಹಬ್ಬವೇ ಸಂಕ್ರಾಂತಿ ಹಬ್ಬ ಎಂದರು.
ಪ್ರದೇಶಕ್ಕೆ, ವಿಶೇಷವಾಗಿ ಬಯಲುಸೀಮೆ ಜಿಲ್ಲೆಗಳಿಗೆ ಇರಲಿ ಅಂತ ಹೇಳಿ ನಾವು ನೆನಪು ಮಾಡ್ಕೊಳ್ಬೇಕಾಗಿರೋದು ಯಾರಪ್ಪ ಅಂತ ಹೇಳಿದ್ರೆ, ಪ್ರಣಾಮಗಳನ್ನು ಇವತ್ತು ನಾವು ಹೇಳಬೇಕಾಗಿರೋದು ರೈತರು ಮತ್ತು ಕಾರ್ಮಿಕರಿಗೆ. ಸಂಕ್ರಾಂತಿ ಅಂತ ಹೇಳಿದ್ರೆ ಇವತ್ತು ನಾವು ಪ್ರಕೃತಿಗೆ ನಾವು ಇವತ್ತು ಆರಾಧನೆಯನ್ನ ಮಾಡುವಂಥದ್ದು. ದವಸ, ಧಾನ್ಯ, ಹಸು, ಕರು, ಎತ್ತು ಅವೆಲ್ಲಕ್ಕೂ ಕೂಡ ಶೃಂಗಾರ ಮಾಡಿ, ಯಾಕಂತ ಹೇಳಿದ್ರೆ ಇಡೀ ವರ್ಷ ಪೂರ್ತಿ ನಮಗಾಗಿ ಅವರು ದುಡಿಮೆ ಮಾಡ್ತಾರೆ ಅಲ್ವಾ? ಪ್ರಾಣಿ ಪಕ್ಷಿಗಳು, ಇಕಲಾಜಿಕಲ್ ಬ್ಯಾಲೆನ್ಸ್, ಕೋಮು ಸೌಹಾರ್ದತೆ, ಭಾಷಾ ಸೌಹಾರ್ದತೆ ಎಷ್ಟು ಮುಖ್ಯನೋ ಪರಿಸರ ಸಮತೋಲನೂ ಅಷ್ಟೇ ಮುಖ್ಯ. ನಾವು ಪರಿಸರನ ಹಾಳು ಮಾಡಿಕೊಂಡ್ರೆ ನಮ್ಮ ಯಾವ ವ್ಯವಸಾಯನೂ ಉಳಿಯೋದಿಲ್ಲ, ನಾಗರಿಕ ಸಮಾಜ ನಾವು ಕೂಡ ಉಳಿಯೋದಿಲ್ಲ. ಹಾಗಾಗಿ ಪರಿಸರ ಸಮತೋಲನ ಬಹಳ ಮುಖ್ಯ. ಪರಿಸರ ಸಮತೋಲನ ಕಾಪಾಡ್ಕೊಳ್ಬೇಕು ಅನ್ನೋ ಸಂದೇಶನೇ ಸಂಕ್ರಾಂತಿಯ ಸಂದೇಶ. ಹಾಗಾಗಿ ಭಗವಂತನಿಗೆ ಪ್ರಾರ್ಥನೆಯನ್ನ ಮಾಡಿ ತಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗ್ಲಿ ಅಂತ ಹೇಳಿ ನನಗೆ ಇಂಥ ಒಂದು ಭಕ್ತಿಪೂರ್ವಕವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಅವಕಾಶವನ್ನ ಈ ಭಾಗದ ಎಲ್ಲ ಹಿರಿಯರು, ಸ್ನೇಹಿತರು, ವಿಶೇಷವಾಗಿ ಅನಂತರಾಜ್ ಅವರ ಕುಟುಂಬದವರು, ಅವರೆಲ್ಲರೂ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನನ್ನ ಎಲ್ಲ ಗೆಳೆಯರಿಗೂ ಕೂಡ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಹೇಳಿ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.